Hi hello ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಆಲ್ಮೋಸ್ಟ್ ತುಂಬಾ ಜನರಿಗೆ ಒಂದೊಂದು ಒಪಿನಿಯನ್ ಇರ್ತದೆ. ಅಂದರೆ ಒಬ್ಬರಿಗೆ ಪ್ರತಾಪ್ ಇಷ್ಟ ಇರ್ತದೆ, ಮತ್ತು ಕಾರ್ತಿಕ್ ಇಷ್ಟ ಇರ್ತದೆ, ಮತ್ತು ಸಂಗೀತ ಇಷ್ಟ ಇರ್ತದೆ. ಎಲ್ಲರಿಗೆ ಒಂದೊಂದೇ ಒಪಿನಿಯನ್ ಇರ್ತದೆ, ಯಾರ್ದು ಫುಲ್ ಡಿಫ್ರೆನ್ಷಿಯೇಟ್ ಆಗ್ತಾ ಉಂಟು. ಈಗ ಮೂರು ಜನ ಇದ್ದಾರೆ ಬಿಗ್ ಬಾಸಲ್ಲಿ. ಅದರಲ್ಲಿ ಫಸ್ಟ್ ಯಾರು ಬರ್ತಾರೆ, ಸೆಕೆಂಡ್ ಯಾರು ಬರ್ತಾರೆ, ಥರ್ಡ್ ಯಾರು ಬರ್ತಾರೆ ಅಂತ ಗೊತ್ತಿಲ್ಲ. ಬಟ್ ತ್ರೀ ಫೈನಲಿಸ್ಟ್ ಇದ್ದಾರೆ, ನಾವು ನೋಡ್ಬೋದು ಮೂರು ಜನ ಇದ್ದಾರೆ. ಮತ್ತು ವಿನಯ್ ಕೂಡ ಬರುವಂತಹ ಚಾನ್ಸಸ್ ಉಂಟು. ಆದರೆ ವಿನ್ ಆಗೋದು ಯಾರು ಅಂತ ನಾವು ಜನಗಳ ಹತ್ರ ಕೇಳುವ, ನಮಗಿಂತ ಜನಗಳಿಗೆ ತುಂಬಾ ಗೊತ್ತಿರ್ತದೆ. ಹಾಗಾಗಿ ನಾನು ತುಂಬ ಕಡೆಯಲ್ಲಿ ಹೋಗ್ತಿದ್ದೇನೆ, ಆದರೆ ನನಗೆ ಕರೆಕ್ಟಾಗಿ ಒಂದು ಇನ್ಫಾರ್ಮೇಷನ್ ಸಿಗ್ತಿಲ್ಲ ಎಲ್ಲಿ ಕೇಳೋದು ಅಂತ. ಸೊ ಈಗ ಸ್ಟೇ ಟ್ಯೂನ್. ಮತ್ತಾದಮೇಲೆ ಮತ್ತಾದಮೇಲೆ ನಾನು ನಿಮಗೆ ಹೀಗೆ ಹೇಳ್ತೇನೆ. ಈಗ ಈಗ ನಮ್ಮ ಜೊತೆ ಇನ್ನೊಬ್ಬರು ಫೇವ್ರೆಟ್ ಕಂಟೆಸ್ಟೆಂಟ್ ಒಬ್ಬರು ಇದ್ದಾರೆ ಅಂತ ಹೇಳಿದ್ರು, ನೋಡು ಅವರ ಹೆಸರು ಎಂತ ಅಂತ. ಅಂಕಲ್, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಅಲ್ಲಿ? ಹಾಯ್ ಹಲೋ ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ಬಿಗ್ ಬಾಸ್ ಸೀಸನ್ ಟೆನ್ನ ವಿನ್ನರ್ ಯಾರಾಗ್ಬೋದು ಅಂತ ಇಲ್ಲಿ ಮಕ್ಕಳೆಲ್ಲ ನಿಂತಿದ್ದಾರೆ. ಹಾಗೆ ನಾವು ಸ್ಟ್ರೇಟಾಗಿ ಅವರ ಹತ್ರ ಕೇಳುವ ಹೆಸರು ಮತ್ತು ನಿಮಗೆ ಯಾರು ವಿನ್ ಆಗಬೇಕು ಅಂತ ಡೈರೆಕ್ಟಾಗಿ ಕೇಳಿ, ಓಕೆನಾ? ಅರ್ಥ ಆಯ್ತಲ್ಲ? ನೀವು ನೀವು ಬಿಗ್ ಬಾಸ್ ನೋಡ್ತೀರಾ? ಓ ಮೈ ಗಾಡ್, ಏನ್ ನಂದು ಮುಖ ತೋರಿಸಿ ಮಾರ್ರೆ, ಜನಗಳಿಗೆ ನನ್ನ ಮುಖ ನೋಡಬೇಕಲ್ಲ. ಎಸ್, ನೀವು ನೋಡ್ತೀರಾ? ಹೌದು.
ನೋಡ್ತೀನಿ ನೋಡ್ತೀನಿ.
ಹಾಂ ಹಾಂ, ಸ್ವಲ್ಪ ಜೋರು ಮಾತಾಡಿ ಆಯಿತಾ. ನಿಮಗೆ ಯಾರು ವಿನ್ ಆಗಬೇಕು ಬಿಗ್ ಬಾಸಲ್ಲಿ?
ಪ್ರತಾಪ್.
ಓ, ಪ್ರತಾಪ್. ಯಾಕೆ ವಿನ್ ಆಗಬೇಕು? ಎಸ್, ಫೇವ್ರೇಟ್ ಕಂಟೆಸ್ಟೆಂಟ್ ಫೈನಲಿ ಒಬ್ಬರಿಗೆ ಪ್ರತಾಪ್ ಅವರು ಲೈಕ್ ಆಗಿದೆ. ಈಗ ನೆಕ್ಸ್ಟ್ ಕೇಳುವ, ನಿಮಗೆ ಯಾರು ವಿನ್ ಆಗಬೇಕು? ನಿಮ್ಮ ಹೆಸರು?
ಯಶಸ್.
ಎಸ್, ನಿಮಗೆ ಯಾರು ವಿನ್ ಆಗಬೇಕು?
ಪ್ರತಾಪ್.
ಯಾಕೆ ಪ್ರತಾಪ್ ವಿನ್ ಆಗಬೇಕು?
ಆಟ ಆಡುವಲ್ಲಿ ಎಕ್ಸ್ಪರ್ಟ್.
ಓ, ಆಟ ಆಡುವಲ್ಲಿ ಫುಲ್ ಎಕ್ಸ್ಪರ್ಟ್ ಆಗಿದ್ರೆ, ಮೈಂಡ್ ಗೇಮ್ ಒಳ್ಳೆ ಆಟ ಆಡ್ತಿದ್ದಾರೆ ಅಂತ ಹೇಳ್ತಿದ್ರೆ. ಈಗ ನೆಕ್ಸ್ಟ್ ನಾವು ಇನ್ನೊಬ್ರ ಹತ್ರ ಕೇಳುವ. ಕುದರ್ ಪನ್ಲೆ.
ಅನ್ವಿತ್.
ಅನ್ವಿತಾ. ಅನ್ವಿತಾ, ನಿಮಗೆ ಯಾರು ವಿನ್ ಆಗಬೇಕು?
ಪ್ರತಾಪ್.
ಎಸ್, ಪ್ರತಾಪ್ ಯಾಕೆ ವಿನ್ ಆಗಬೇಕು?
ಅವನ ಆಟದಲ್ಲಿ ಚಂದ ಮಾಡ್ತಾನೆ.
ಎಸ್, ಆಟದಲ್ಲಿ ತುಂಬಾ ಚಂದವಾಗಿ ವಿಡಿಯೋ ಆಟದಲ್ಲಿ ತುಂಬಾ ಚಂದ ಮಾಡ್ತಾರೆ ಅಂತ ಹೇಳಿ ಪ್ರತಾಪ್ ವಿನ್ ಆಗಬೇಕು ಹೇಳಿದ್ದಾರೆ. ಈಗ ನೆಕ್ಸ್ಟ್ ಸ್ಟ್ರೈಟ್ ಅವೇ ನಾವು ಒಂದು ಅಶ್ವಿನ್ ಆಶ್ನಿ ಹತ್ರ ಕೇಳುವ.
ಆಶ್ನಿ.
ಆಶ್ನಿ ಅವರ ಹತ್ರ ಕೇಳುವ.
ನನಗೆ ಪ್ರತಾಪ್ ಅಂದರೆ ತುಂಬ ಇಷ್ಟ. ಯಾಕಂದರೆ ಅವರು ಚೆನ್ನಾಗಿ ಆಡ್ತಾರೆ.
ವೆರಿ ಗುಡ್.
ಆಮೇಲೆ ನನಗೆ ಅವರು ತುಂಬ ಇಷ್ಟ.
ಓ ಮೈ ಗಾಡ್, ನೀವು ನೋಡ್ಬೋದು ಮಕ್ಕಳೆಲ್ಲರೂ ಅದು ಸಹ ಆಶ್ನಿ ಅಂತೂ ಹೇಳೋದೇ ಬೇಡ, ಫುಲ್ ಪ್ರತಾಪ್ನ ಫ್ಯಾನ್ ಆಗಿ ಬಿಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು guys, thank you so much. All the best Pratap ಅಂತ.
Thank you. All the best, Pratap.
Yes aunty, ನೀವು ನೋಡ್ತೀರಾ?
ನಾವು ನೋಡಲ್ಲ.
ಓ, ನೋಡೋದಿಲ್ಲ, ಪರವಾಗಿಲ್ಲ, ಅವರ ಮಕ್ಕಳೆಲ್ಲ ನೋಡ್ತಾರೆ. ಬಾಯ್.
ನೇ ನಿಖಲ್ ಗಾಯ್ಸ್ ನಾಚಿಗೆಲ್ಲ ಮಾಡ್ಲಿ ನಾ ಗಾಯ್ಸ್ ನಾಚಿಗೆಲ್ಲ ಮಾ ಫೇಸ್ ಕಾಣೋದು ಗಾಯ್ಸ್ ನಾಚಿಗೆಲ್ಲ ಮಾಡ್ಲಿಕ್ಕಿಲ್ಲ. ಈಗ ಸ್ಟ್ರೈಟ್ ಅವೇ ನಾವು ಕೇಳುವ, ನಿಮ್ಗೆ ಯಾರು ವಿನ್ ಆಗಬೇಕು?
ವರ್ತೂರ್ ಸಂತೋಷ್.
ಓಕೆ, ಇವರು ಫುಲ್ ಎಮೋಷ್ನಲ್ ಆಗಿದ್ದಾರೆ. ನಿಮ್ಗೆ ಯಾರು ವಿನ್ ಆಗಬೇಕು?
ನಾನು ಎಮೋಷನಲ್ ಆಗಿಲ್ಲ. ನನಗೆ ಯಾರು ವಿನ್ ಆದ್ರೂ ವಿನ್ ಆಗ್ಲಿಲ್ಲ ಅಂದ್ರೆ ನನಗೇನು ಲಾಭ ಇಲ್ಲ.
ಕುರಿ ಕುರಿ ಪ್ರತಾಪ್ ವಿನ್ ಆಗ್ಬಾರ್ದು, ಬಾಕಿ ಯಾರು ಬೇಕಾದ್ರೂ ವಿನ್ ಆಗ್ಬೋದು.
ಯಾರು ವಿನ್ ಆದ್ರು
ಕುರಿ ಪ್ರತಾಪ್, ಆ, ಕುರಿ ಪ್ರತಾಪ್ ಇಲ್ಲ. ಕುರಿ ಪ್ರತಾಪ್
ಕಾಗೆ ಕಾಗೆ ಪ್ರತಾಪ, ಕಾಗೆ ಕಾಗೆ ಹರಿಸೋನು ಇನ್ವೈಟ್ ಮಾಡು.
ಹಾಗೆ ಅಲ್ಲ, ಕಾರ್ತಿಕ್ ಕಾರ್ತಿಕ್
ಬೋಸ್ ಎದುರು ಬನ್ನಿ ಅಂತೆ, ನಿಮ್ಮ ಮುಖ ಕಾಣುದಿಲ್ಲ ಬಡ್ಸ. ಎದುರು ಬನ್ನಿ ಅಂತೆ.
ಇವ ಕಾರ್ತಿಕ್ ಬಾವ
ಕಾರ್ತಿಕ್ ಬೇಕು.
ನಿಮ್ಗೆ ಯಾರು ವಿನ್ ಆಗ್ಬೇಕು?
ಕಾರ್ತಿಕ್ ಒಳ್ಳೆ ಆಡ್ತಾರೆ.
ಯಾಕೆ?
ಒಳ್ಳೆ ಆಡ್ತಾರೆ.
ಆ ಮತ್ತೆ ಬೇರೆ
ಟಾಸ್ಕ್ ಎಲ್ಲ ಟಾಸ್ಕ್ ಎಲ್ಲ ಒಳ್ಳೆ ಮಾಡ್ತಾರೆ.
ಹೇಗಿದ್ದಾರೆ? ಎಸ್, ಮತ್ತೆ ನಿಮ್ಗೆ?
ಬಿಗ್ ಬಾಸ್ ನೋಡಲ್ಲ.
ಓ, ವೆರಿ ಗುಡ್. ಅದು ರಗಳಿಲ್ಲ. ಆಲ್ಮೋಸ್ಟ್ ಮೆಜಾರಿಟಿ ಪ್ರಕಾರ ಪ್ರತಾಪ್ ಅವರು ತುಂಬಾನೇ ವಿನ್ ಆಗ್ತಾರೆ.
ಪ್ರತಾಪ್ ವಿನ್ನೇ ಆಗುದಿಲ್ಲ.
ಪ್ರತಾಪ್ ಅವರು ತುಂಬಾ.
ಪ್ರತಾಪ್ ಆಗಬೇಕು.
ನೀವು ನೋಡಿದ್ರಲ್ಲ ಪಬ್ಲಿಕ್ ರಿಯಾಕ್ಷನ್ ಹೇಗಿತ್ತು ಅಂತ ನಿಮ್ಗೆ ಗೊತ್ತುಂಟು. ಎಲ್ಲರೂ ಆಲ್ಮೋಸ್ಟ್ ಪ್ರತಾಪ್ ಅಂತ ಹೇಳ್ತಿದ್ದಾರೆ. ನೋಡುವ ಏನು ಅಂತ. ನಿಮ್ಗೆ ಯಾರಾದ್ರೂ ಫೇವ್ರೆಟ್ ಇದ್ದಾರಾ? ಹಾ, ದೊಡ್ಡ ದೊಡ್ಡ ಮಾತಾಡೋದಿಲ್ಲ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care. Subscribe ಮಾಡದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.